ಮಧುಮಿತಾ ಅವರೇ, ಫಸ್ಟ್ ನಿಮಗೆ ಅನುಬಂಧ ಅಂದ ತಕ್ಷಣ ಏನ್ ನೆನಪಾಗುತ್ತೆ?
ಅನುಬಂಧ ಅಂದ ತಕ್ಷಣ ನೆನಪಾಗೋದು ಫ್ಯಾಮಿಲಿ ಗೆಟ್ ಟುಗೆದರ್. ಎಲ್ಲ ಧಾರಾವಾಹಿಗಳು ಒಟ್ಟಿಗೆ ಸೇರಿಕೊಂಡು ಒಂದು ದೊಡ್ಡ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ಅದೇ ಅನುಬಂಧ.
ಎಷ್ಟು ಖುಷಿ ಇದೆ, ಯಾಕಂದ್ರೆ ಆಸ್ ಅ ಲೀಡ್ ಇದು ನಿಮ್ ಫಸ್ಟ್ ಅನುಬಂಧ. ಸೊ ಏನ್ ಕು- ಅಂದ್ರೆ ಏನ್ ಡಿಫ್ರೆನ್ಸ್ ಅಂತ ಅನಿಸ್ತದೆ, ಏನ್ ಹುಮ್ಮಸ್ ನಿಮ್ಗೆ ಆ, ಇದಾಗ್ತಾ ಇದೆ ಅಂತ?
ನಾನು ಕನಸು ಕಂಡಂಥ ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿದ್ದೀನಿ. ಸೊ ಆ ಒಂದು ಆ, ಪಟ್ಟ ಸಿಕ್ಕಿದೆ. ಸೊ ಆ ಪಟ್ಟದ ಜೊತೆಗೆ ನಾನು ಅನುಬಂಧನ ಅಟೆಂಡ್ ಮಾಡ್ತಿದ್ದೀನಿ ಅಂದಾಗ it is super duper special ಅನ್ಬೋದು. ಆ, ಸಿಕ್ಕಾಪಟ್ಟೆ ಖುಷಿಯಿಂದ ಈ ಅನುಬಂಧನ ಅಟೆಂಡ್ ಮಾಡ್ತಾ ಇದ್ದೀನಿ.
ಎಸ್, ಈಗ ಸೀರಿಯಲ್ ವಿಚಾರಕ್ಕೆ ಬಂದ್ರೆ ಕೆಂಡಸಂಪಿಗೆ, ಈಗ ಈ ಈ ಸೀರಿಯಲ್ಗೂ ಮುಂಚೆ ಅಂದ್ರೆ ನಿಮ್ಮ ನೀವು ಬರಕ್ಕಿಂತ ಮುಂಚೆ ಬೇರೆಯವ್ರು ಮಾಡ್ತಾ ಇದ್ರು, ಕಾವ್ಯ ಅವ್ರು ಮಾಡ್ತಾ ಇದ್ರು. ಯಾಕಂದ್ರೆ ಒಂದ್ ರಿಪ್ಲೇಸ್ಮೆಂಟ್ ಪಾತ್ರ ಅಂದ್ರೆ ನಿಮಗ್ ತುಂಬಾ ಚಾಲೆಂಜ್ ಇರುತ್ತೆ, ಯಾಕಂದ್ರೆ ನಿಮ್ಮನ್ ಜನ ಒಪ್ಕೋಬೇಕಾಗಿರತ್ತೆ. ಬಟ್ ಇವತ್ತು ಒಪ್ಪಿದ್ದಾರೆ. ಸೊ ಆ ಅಕ್ಸೆಪ್ಟೆನ್ಸ್ ನೋಡಿದಾಗ ನಿಮಗೇನ್ ಅನ್ಸತ್ತೆ?
ಮೊದಲು ನನ್ನನ್ನು ಒಪ್ಕೊಂಡಿರಲಿಲ್ಲ ಜನ, but thanks to Kendasampige team, because ನನ್ನನ್ನು ಸ್ವಲ್ಪ ಮೆಂಟಲಿ ಪ್ರಿಪೇರ್ ಮಾಡಿದ್ರು. ಸೊ ಈ ಥರ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ನಮಗೂ ಬಂದಿದೆ, ಸೊ ಇದನ್ನು ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ನನಗೆ ಮನೇಲೂ ಆಗಿರ್ಬೋದು, ಓಕೆ ನೆಗೆಟಿವ್ ಕಮೆಂಟ್ಸ್ ಬರ್ತಿದೆ ಅಂದರೆ ಅದನ್ನು ನಿನ್ನನ್ನು ನೀನು ಬೆಟರ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಹೇಗೆ ಉಪಯೋಗಿಸ್ಕೋಬೋದು ಅದನ್ನು ಹಾಗೆ ಉಪಯೋಗಿಸ್ಕೊ ಅಂತ ಹೇಳಿದ್ರು. ಆ, ಹೌದು, ನೆಗೆಟಿವ್ ಕಮೆಂಟ್ಸ್ ಬಂತು, ಬಟ್ ಆಮೇಲೆ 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 ತುಂಬ ಪಾಸಿಟಿವ್ ಕಮೆಂಟ್ಸ್ ಬರ್ತಾ ಹೋಯಿತು. ಇವಾಗ ಎಲ್ಲೇ ಹೋಗ್ತಿದ್ರು ಸುಮನಾ ಅಂತ ಕಂಡುಹಿಡಿತಾರೆ. ಸೊ ಈಗ ನನ್ನನ್ನು ಗುರುತಿಸಿ ಸುಮನಾ ಅಂತ ಮಾತಾಡಿಸ್ತಾರಲ್ಲ, ಸೊ ಅದರಲ್ಲಿ ಆ ನೆಗೆಟಿವ್ ಕಮೆಂಟ್ಸ್ ಎಲ್ಲ ವಾಶ್ ಔಟ್ ಆಗಿಬಿಟ್ಟಿದೆ. ಈಗ ಬರೀ ಆ ಸುಮನಾ ಅಂತ ನನ್ನನ್ನು ರೆಕಗ್ನೈಸ್ ಮಾಡ್ತಾರಲ್ಲ, ಆ ಖುಷಿ ಅಷ್ಟೇ ನನ್ನಲ್ಲಿ ಉಳ್ಕೊಂಡಿದೆ.
ಆ ಪಾತ್ರ ಮಾಡಕ್ಕೆ ಶುರು ಮಾಡಿದ್ಮೇಲೆ ನೀವು ಫೇಸ್ ಮಾಡಿದಂಥ ಚಾಲೆಂಜಸ್, ಯಾಕಂದ್ರೆ ನಮಗೀಗ ಓಕೆ ನೀವು ಪಾಸಿಟಿವ್ ಆಗಿದ್ದೀರಾ, ನಿಮಗೆ ಫೇಸ್ ಮಾಡುವಷ್ಟು ಕೆಪಾಸಿಟಿ ಇದೆ. ಕೆಲವ್ರಿಗೆ ಇರಲ್ಲ. ಟ್ರೋಲ್ಗಳು, ನೆಗೆಟಿವ್ ಕಮೆಂಟ್ಸ್ಗಳು, ಮುಂಚೆ ಅವರೇ ಚೆನ್ನಾಗಿ ಮಾಡ್ತಾ ಇದ್ರು, ಇವ್ರು ಹಿಂಗ್ ಮಾಡ್ತಿದ್ದಾರೆ ಅಂದ್ರೆ ಕಂಪ್ಯಾರಿಸನ್ ಶುರು ಆಗುತ್ತೆ. ಅದನ್ನ ನೀವು ಹೇಗೆ ಫೇಸ್ ಮಾಡಿದ್ರಿ ಅಂತ?
ಆಮ್, ನನಗೆ ಆ ಥರ ನೆಗೆಟಿವ್ ಕಮೆಂಟ್ಸ್ ಮಾಡ್ತಿದ್ರು, ಈಗಲೂ ಕೆಲವ್ರು ಮಾಡ್ತಾರೆ, ಬಟ್ ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ನಾನು. Because ನನಗೆ ಆ, ಸರಿಯಾಗಿ ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಧಾರಾವಾಹಿಯಲ್ಲಿ ದೊಡ್ಡಣ್ಣ ಸರ್ ಇದ್ದಾರೆ. ಸೊ ಅಂಥವ್ರು ನಮ್ಮನ್ನು ಕರೆಕ್ಟ್ ಮಾಡ್ತಿದ್ದಾರೆ. ಲೈಕ್ ಪ್ರತಿಯೊಂದು ಡೈಲಾಗ್ ಇರಬಹುದು, ಪ್ರತಿಯೊಂದು ಲೈನ್ ಇರ್ಬೋದು, ಅಥವಾ ಪ್ರತಿಯೊಂದು ಪದ ಇರಬಹುದು, ನೀನು ಇದನ್ನು ಹೀಗೆ ಹೇಳಬೇಕು, ಇದನ್ನು ಹೀಗೆ ಹೇಳಿದ್ರೆ ಅದು ಜನಕ್ಕೆ ಕರೆಕ್ಟಾಗಿ ಮುಟ್ಟೋಕೆ ಸಾಧ್ಯ ಅಂತ ಅವರೆಲ್ಲರೂ ನನ್ನನ್ನು ಕರೆಕ್ಟ್ ಮಾಡ್ತಿದ್ದಾರಲ್ವಾ. ಸೊ ಅವರೆಲ್ಲರೂ ನನ್ನನ್ನು ಕರೆಕ್ಟ್ ಮಾಡ್ತಿರುವಾಗ I guess ನಾನೇನು ರಾಂಗ್ ಮಾಡ್ತಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ನನ್ನ ನೆಗೆಟಿವ್ ಕಮೆಂಟ್ಸ್ನೆಲ್ಲ ಕಿವಿಗೆ ತೊಗೊಳ್ತಾನೂ ಇಲ್ಲ.
ತುಂಬ ಪಾಸಿಟಿವ್ ಆಗಿ ಮುಂದೆ ಹೋಗ್ತಾ ಇದ್ದೀನಿ.
ನಿಮ್ಮ ಜೋಡಿ ಬಗ್ಗೆನೂ ಕೂಡ ಈಗ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಫಸ್ಟ್ ಶುರುವಿನಲ್ಲೇ ಒಂದು ಡಿವೈಡ್ ಮಾಡಿಬಿಟ್ರು ಅದು ಆ ಡಿಸ್ಟೆನ್ಸ್ ಕೂಡ ಜನ ಇಷ್ಟಪಡ್ತಾ ಇದ್ರು. ಸೊ ಇದ್ರ ಬಗ್ಗೆ ನೋಡಕ್ ಹೋದಾಗ ಏನ್ ಅನ್ಸುತ್ತೆ ನಿಮ್ಗೆ?
ತುಂಬ ಒಳ್ಳೆ ಕೋ ಆರ್ಟಿಸ್ಟ್ ಅಂತ ಹೇಳ್ಬೋದು ಅವರು. ತುಂಬ ಸಪೋರ್ಟ್ ಮಾಡ್ತಾರೆ ಆಕಾಶ್ ಅವರು. ಸ್ಟಾರ್ಟಿಂಗ್ ಬಂದಾಗಿಂದ ನಾನು ಸ್ವಲ್ಪ ನರ್ವಸ್ ಆಗಿ ಸ್ಟಾರ್ಟಿಂಗಲ್ಲಿ ಆದಾಗಲೂ ಪಾಪ ಅವರು ಬೇಜಾರು ಮಾಡ್ಕೊಳ್ದಿರಾ, ಪರವಾಗಿಲ್ಲ ಆಗತ್ತೆ ಮಾಡಿ ಅಂತ ಅಂದ್ಬಿಟ್ಟು ತುಂಬ ಎನ್ಕರೇಜ್ ಮಾಡಿ ಅವತ್ತಿಂದ ಇವತ್ತವರೆಗೂ the same support ಕೊಡ್ತಿದ್ದಾರೆ ಅವರು. ಸೊ thanks to Akash, ಅಷ್ಟು ಒಳ್ಳೆ ಸಪೋರ್ಟ್ ಕೊಡ್ತಿರೋದಕ್ಕೆ.
ಆ, ನಿಮ್ಮ ಔಟ್ಫಿಟ್ ಇವತ್ತು ತುಂಬಾ ಚೆನ್ನಾಗಿದೆ, ನೀವು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದೀರಾ. ಸೊ ಯೂಶಲಿ ನೀವು ಯಾವ ಥರ ಡ್ರೆಸ್ಸಸ್ಗಳನ್ನ ನೀವು ಚಾಯ್ಸ್ ಮಾಡ್ತೀರಾ? ನಿಮ್ಮ ವಾರ್ಡ್ರೋಬ್ ಕಲೆಕ್ಷನ್ಸ್ ಹೇಗಿದೆ?
ಯೂಶ್ವಲಿ ನಾನು ತುಂಬ ಟ್ರೆಡಿಷ್ನಲ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. At the same time modern ಆಗಿರೋದಕ್ಕೂ ತುಂಬ ಇಷ್ಟ. ಎರಡೂ ಇದೆ, mixture of traditional and modern ಎರಡೂ ಇದೆ. ಸೀರಿಯಲಲ್ಲಿ ತುಂಬ ಸೀರೆ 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 ಸೀರೆ. ಆ್ಯಕ್ಚುಲಿ ರೆಗ್ಯುಲರ್ ಏನಂತಾರೆ ನಮ್ಮ ಡೈಲಿ ಲೈಫಲ್ಲಿ ಸೀರೆನೆಲ್ಲ ನೋಡೇ ಇಲ್ಲ, ಬಟ್ ಇವಾಗ ಸೀರೆ ಸಿಕ್ಕಾಪಟ್ಟೆ ಆಗಿದೆ. ಸೊ ಸೀರೆಯಲ್ಲೂ ಒಂಥರ ಖುಷಿ ಇದೆ. ಗುಡ್. ನನ್ನ ವಾರ್ಡ್ರೋಬಲ್ಲಿ there is a mixture of western, tradition, Indo western ಎಲ್ಲ ಇದೆ.
ಇವಾಗ ನಿಮಗೆ ಮಧುಮಿತಾ ಅವ್ರಿಗೆ ಪಾತ್ರ ಅಂತ ಬಿಟ್ಟು ಬಂದಾಗ ನಿಮಗೆ ಒಂದು ಫ್ಯಾನ್ ಬೇಸ್ ಇದೆ. ಸೊ ನಿಮಗೂ ಕೂಡ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಪೋಸ್ ಮಾಡೋದು ಅಥವಾ ಒಳ್ಳೆ ಲವ್ಲಿ ಲವ್ಲಿ ತುಂಬ ಚೆನ್ನಾಗಿರೋ ಕಮೆಂಟ್ಸ್ಗಳು ಹಾಕೋದು ಮಾಡೇ ಮಾಡ್ತಾರೆ. ಸೊ ನಿಮ್ಮ ರೆಸ್ಪಾನ್ಸ್ಗಳು ಹೇಗಿರುತ್ತೆ? ಅಂದರೆ ಅವ್ರಿಗೆ ಅವ್ರ ಪ್ರೀತಿಯಿಂದ ನಿಮಗೆ ಏನಾದರೂ ಹೇಳಿದಾಗ ಸೊ ನೀವು ಅದನ್ನ ಹೇಗೆ ಇದು ಅವ್ರಿಗೆ ಪ್ರೀತಿ ಕೊಡ್ತೀರಾ ಅಂತ?
ನನಗೆ ಅವ್ರು ಏನಾದರೂ, I mean ಯಾವ ಥರ ಆದರೂ ಕಮೆಂಟ್ ಮಾಡಲಿ, ಏನಾದರೂ ಹೇಳಿ, I will be very much grateful to them, because ಅವ್ರು ಒಂದು ಅದು ಲವ್ ಅಂತ ಆಗಿ ಅಲ್ಲದೆ ಇರಬಹುದು ಅಥವಾ ನನಗೊಂದು ಕಾಂಪ್ಲಿಮೆಂಟ್ ಮಾಡಿರಬಹುದು, ಏನೇ ಆಗಿರ್ಬೋದು, ಅವರಿಗೆ ಆ ಕಾಂಪ್ಲಿಮೆಂಟ್ ಮಾಡೋ ಅಂಥ ಒಂದು ದೊಡ್ಡ ಮನಸ್ಸಿದೆಯಲ್ಲ, ಅದಕ್ಕೆ ನಾನು thank you ಹೇಳ್ತೀನಿ. The most used word ಅಂತ ಹೇಳಿದ್ರೆ that is a thank you. ಆ ಪದಕ್ಕಿರುವಂಥ ಬೆಲೆ ಇನ್ಯಾವುದಕ್ಕೂ ಇಲ್ಲ. ಸೊ ಎಲ್ಲರಿಗೂ thank you ಅಂತ ಹೇಳೋ ಮುಖಾಂತರ ನಾನು ನನ್ನ ಪ್ರೀತಿನ ವಾಪಸ್ ಕೊಡ್ತಾ ಇದ್ದೀನಿ.
ಮಧುಮಿತಾಗೆ ಲವ್ ಆಗಿದ್ಯಾ?
ಹಾಂ, ಆಗಿದೆ.
ಯಾರ ಜೊತೆ?
ಅದು ಧ್ರುವ ಸರ್ಜಾ ಮೇಲಾಗಿತ್ತು, ಆದರೆ ಈಗ ಅವ್ರು ಮದುವೆ ಆಗಿಬಿಟ್ಟಿದ್ದಾರೆ. ಆ ಲವ್ ಇನ್ನೂ ಹಾಗೆ ಇದೆ, ಬಟ್ ಆ ಲವ್ ಅಂತೂ ಹೋಗೇ ಇಲ್ಲ, ಹೋಗೋದು ಇಲ್ಲ.
ಓಕೆ, ಮದ್ವೆ ಆಗಿದೆ ಅನ್ನೋದನ್ನ ಪಕ್ಕಕ್ಕಿಡೋಣ, ಈಗ ಆಗಿಲ್ಲ ಅಂತಾನೆ ತಗೊಳ್ಳೋಣ. ಸೊ ಅವ್ರಿಗೆ ನೀವು ಪ್ರಪೋಸ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಪದಗಳು ಹೇಗಿರುತ್ತೆ ಅಂತ ಒಂದಿಲ್ಲ ಒಂದ್ ಝಲಕ್ಕು.
ನಿಮ್ಮ ಹೈಟು ವೆಯ್ಟು ಅದು ಯಾವುದು ನೋಡಿ ನಾನು ಇಷ್ಟಪಟ್ಟಿಲ್ಲ. ನಿಮ್ಮಲ್ಲೊಂಥರ ಕ್ಯೂಟ್ನೆಸ್ ಇದೆ ಆ ಫೇಸಲ್ಲಿ. ಆ ಫೇಸ್ ನನಗೆ ತುಂಬ ಇಷ್ಟ ಆಗಿದೆ. I love you.
Okay, ಅವ್ರು ಆಕ್ಟ್ ಮಾಡಿದಂಥ ಯಾವ ಸಿನಿಮಾ ನಿಮಗ್ ತುಂಬಾ ಇಷ್ಟ, ಯಾವ ಹುಚ್ಚಿಡ್?
All time favourite Addhuri cinema. ನಾನು ಅವಾಗ ಸ್ಕೂಲಿಂಗಲ್ಲಿದ್ದೆ. ಅದ್ದೂರಿ ಸಿನಿಮಾದು ಇದು ಏನದು ಪ್ರಜಾವಾಣಿ ಪೇಪರಲ್ಲಿ ಸಿನಿಮಾದ ಸಿನಿಮಾದು ಪೋಸ್ಟರ್ಸ್ ಬರೋದಲ್ಲ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿ ಧ್ರುವ ಸರ್ಜಾಗೆ ಅಂತ ಒಂದು ಬುಕ್ ಇಟ್ಟು ಆ ಬುಕ್ಕಲ್ಲೆಲ್ಲ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಆ ಬುಕ್ ಇವತ್ತುವರೆಗೂ ನನ್ನ ಹತ್ರ ಹಾಗೇ ಇದೆ.
ಓಕೆ, ಇವತ್ತು ಅನುಬಂಧ ಅವಾರ್ಡ್ಸ್ಗೆ ಧ್ರುವ ಸರ್ಜಾ ಅವ್ರು ಬಂದ್ರೆ ಅಂದ್ರೆ ಏನ್ ಹೇಗಿರುತ್ತೆ ನಿಮ್ಮ ಒಂದು ರಿಯಾಕ್ಷನ್?
ನಗ್ತಾ ಇರೋದ್ರಲ್ಲೇ ಗೊತ್ತಾಗ್ತಾ ಇದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತೀನಿ. ನಾನು ಇವತ್ತವರೆಗೂ ಯಾವುದೇ ಸೆಲೆಬ್ರಿಟಿ ಹತ್ರ ಹೋಗ್ಬಿಟ್ಟು ನನಗೆ ನಿಮ್ಮ ಹತ್ರ ಒಂದು ಪಿಕ್ಚರ್ ಬೇಕು ಅಂತ ಕೇಳಿಲ್ಲ. ಬಟ್ ನನ್ನ ಜೀವನದಲ್ಲಿ ನಾನು ಯಾರ ಜೊತೆ ಆದರೂ ನಂಗೆ ಒಂದು ಪಿಕ್ಚರ್ ಬೇಕು ಅಂತ ಕೇಳ್ತೀನಿ ಅಂತಂದರೆ ಅದು ಧ್ರುವ ಸರ್ಜಾ ಅವರೊಬ್ಬರ ಹತ್ರನೇ. ಅವ್ರೇನಾದರೂ ಬಂದರು ಅಂದರೆ ಫಸ್ಟು ಹೋಗಿ ಒಂದು ಪಿಕ್ಚರ್ ತೊಗೋಬೇಕು.
ಓಕೆ ಓಕೆ ನೀವೀಗ ಅವ್ರ ಬಗ್ಗೆ ಇಷ್ಟು ಕ್ರೇಜ್ದಿಂದ ಕ್ರೇಜಿಯಾಗಿ ಹೇಳಿದ್ರಿ, ಈಗ ನಿಮ್ಮ ಮೇಲೂ ಕ್ರೇಜ್ ಇರುತ್ತಲ್ವಾ? ಸೊ ನಿಮ್ಮ ಒಂದು ಪಾರ್ಟ್ನರ್ ಹೇಗಿರ್ಬೇಕು?
ತುಂಬ ಕೇರಿಂಗ್ ಆಗಿರಬೇಕು, ಅಟ್ the same time ನಾನು ಕೇರಿಂಗ್ ಆಗಿರಬೇಕು. ಅದು ಪ್ರೀತಿ ಅನ್ನೋದು ಒಂದೇ ಕಡೆಯಿಂದ ಬರೋದಲ್ಲ, ಎರಡೂ ಕಡೆಯಿಂದ ಬಂದ್ರಷ್ಟೇ ಅದು ತುಂಬ ಚೆನ್ನಾಗಿರೋದಕ್ಕೆ ಸಾಧ್ಯ. ನನ್ನನ್ನು ಪ್ರೀತಿ ಮಾಡಬೇಕು, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ನಾನು ಅವ್ರನ್ನ ಅವ್ರ ತಂದೆ ತಾಯಿನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತೀನಿ. ಒಳ್ಳೆ ಫ್ಯಾಮಿಲಿ ವ್ಯಾಲ್ಯೂಸ್ ಇರಬೇಕು ಆ್ಯಂಡ್ ಅಷ್ಟೆ.
ಓಕೆ, ಇವಾಗ ಪ್ರಸ್ತುತ ನಮ್ಮ ಸುತ್ತಮುತ್ತ ಆಗಿರ್ಬೋದು ಅಥವಾ ಇಂಡಸ್ಟ್ರಿಲಿರೋ ಕಪಲ್ಸೇ ಆಗಿರ್ಬೋದು, ನಾವೀಗ ಲವ್ ಮಾಡೋದನ್ನು ನೋಡಿರ್ತೀವಿ, ನಾವು ಬ್ರೇಕಪ್ ಆಗಿರೋದನ್ನು ನೋಡಿರ್ತೀವಿ. ಇದೆಲ್ಲ ಬೆಳವಣಿಗೆ ನೋಡಿದಾಗ ಒಂದು ಮದುವೆ ಅನ್ನೋದು it's a life time commitment. ಇದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಮದುವೆ ಅನ್ನೋದು ಸಿಕ್ಕಾಪಟ್ಟೆ ದೊಡ್ಡ ಜವಾಬ್ದಾರಿ ಅನಿಸುತ್ತೆ ನನಗೆ. ಯಾಕಂದರೆ ಒಂದು ಹುಡುಗಿ ಲೈಫಲ್ಲಿ ತೊಗೊಂಡ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ವರ್ಷ ಅಂತ ತೊಗೊಂಡ್ರೆ ಒಂದು ಇಪ್ಪತ್ತೈದು ವರ್ಷ ಒಂದು ಮನೆಯಲ್ಲಿ ಅವಳು ಜೀವನ ಕಳೀತಾಳೆ ಅಂತಂದರೆ ಇನ್ನು ಮಿಕ್ಕಿದ್ದು ಅವಳ ಆಯಸ್ಸು ಇರೋವರೆಗೂ ಅವಳು ಕಳೆಯೋದು ಗಂಡನ ಮನೆಯಲ್ಲಿ. ಸೊ ಒಂದು ಹೆಣ್ಣಿಗೆ ಅದಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅದು ಹುಡುಗನ ಮನೆ ಕಡೆ ಅಂತ ಬಂದರೆ ಪಾಪ ತಂದೆ ತಾಯಿ ಗಂಡು ಮಕ್ಕಳನ್ನ ತಮಗೊಂಥರ ಆಧಾರ ಸ್ತಂಭ ಅನ್ನೋ ಥರ ಬೆಳೆಸಿರ್ತಾರೆ ಮಕ್ಕಳನ್ನ. ಸೊ ಗಂಡು ಮಕ್ಳಿಗೆ ಈ ಕಡೆ ತಂದೆ ತಾಯಿನೂ ನೋಡ್ಕೋಬೇಕು, ಈ ಕಡೆ ಅವರನ್ನು ನಂಬಿ ಬಂದಿರುವಂಥ ಹೆಣ್ಣುಡ್ಗಿನೂ ನೋಡ್ಕೋಬೇಕು. ಸೊ ಅದು ಇಬ್ರಿಗೂ ಸಿಕ್ಕಾಪಟ್ಟೆ ಒಂದು ಜವಾಬ್ದಾರಿ ಅಂತ ಅನಿಸುತ್ತೆ ಜೀವನದಲ್ಲಿ. ಸೊ ಮದುವೆ ಅನ್ನೋದು it is very responsible phase of life. So ಅದನ್ನು ತುಂಬ ಚೆನ್ನಾಗಿ ಚೂಸ್ ಮಾಡಿಕೊಂಡು ದುಡುಕ್ತೀರಾ ತುಂಬ ಚೆನ್ನಾಗಿ, ಅದೇ ಅದ ಹೇಳ್ದಂಗೆ ಒಂದು ಒಂದು ಪೀರಿಯಡ್ ಆಫ್ ಟೈಮಲ್ಲಿ ನಾವು ಸಿಂಗಲ್ ಆಗಿರ್ತೀವಿ. ಅದಾದಮೇಲೆ ಮದುವೆ ಅನ್ನೋದಾದಮೇಲೆ ನಮ್ಮ ಕೊನೆ ಅನ್ನೋದು ಆ ಮದುವೆ ಅನ್ನೋ ಇದರಲ್ಲೇ ಹೋಗೋದಕ್ಕೆ ಸಾಧ್ಯ. ಸೊ ಅಲ್ಲಿವರೆಗೂ ಆ ಸಂಸಾರ ನಾವು ಎಷ್ಟು ಚೆನ್ನಾಗಿ ಇಟ್ಕೋತೀವಿ ಅನ್ನೋದು is important.
ನನಗಿದು ಒಂದು ರೀಸೆಂಟ್ ಆಗಿ ಈಗ ಈ ಜೋಡಿ ತುಂಬಾ ಇಷ್ಟ ಅಪ್ಪ, ಕಡೆಗೆ ಅವ್ರು ಡಿವೋರ್ಸ್ ಅಂತ ಅವ್ರಿಗೆ ಹೇಳಿದ ತಕ್ಷಣ ನಿಮಗೆ ಫಸ್ಟ್ ಅನ್ಸಿದ್ದೇನು? ಯಾಕಂದ್ರೆ ನಿಮಗೆ ಅಂದ್ರೆ ಈ ಜೋಡಿ ಒಟ್ಟಿಗೆ ಇರಬೇಕು ಅಂತ ನೀವು ವಿಶ್ ಮಾಡ್ಬಿಟ್ಟು ಅವ್ರು ಬೇರೆ ಆಗಿದ್ದಾರೆ ಅಂತ ಗೊತ್ತ.
ನಾನು ನಾನು ಯಾರ್ದು ಏನು ಏನೂ ಹೇಳೋಕ್ಕೋಗಲ್ಲ, ಬಟ್ ನಾನು ಅವರವರ ಡೆಸಿಷನ್ಸ್ನ ರೆಸ್ಪೆಕ್ಟ್ ಮಾಡ್ತೀನಿ. Because ಪ್ರತಿಯೊಬ್ಬ ಇಂಡಿವಿಜುವಲ್ಗೂ ಅವ್ರವ್ರದ್ದೇ ಆದಂಥ ಲೈಫ್ ಇರುತ್ತೆ.
ಮೇ ಬಿ ಆ ಒಂದು ಲೈಫಿಂದ ಅಥವಾ ಅವರ ಚಾಯ್ಸ್ಗಳಿಂದ ಅವರು ಸಪ್ರೇಟ್ ಆಗಿರ್ಬೋದು. ಅವರನ್ನು ನಾವು ಕಮೆಂಟ್ ಮಾಡ್ದಿರಾ ಅವರ ಡಿಸಿಷನ್ಸ್ನ ರೆಸ್ಪೆಕ್ಟ್ ಮಾಡಬೇಕು ಅಷ್ಟೇ.
ಎಸ್, ಇನ್ನೊಂದು ಕೆಂಡಸಂಪಿಗೆ ಬೆಸ್ಟ್ ನಾಯಕ, ಬೆಸ್ಟ್ ನಾಯಕಿ, ಬೆಸ್ಟ್ ಫ್ಯಾಮಿಲಿ ಎಲ್ಲ ಕ್ಯಾಟಗರಿಲಿ ಕೂಡ ಇಲ್ಲಿ ನಾಮಿನೇಟ್ ಆಗಿದೆ. ಸೊ ನಿಮಗೆ ನಿಮಗೆ ಯಾವ ಅವಾರ್ಡ್ಸ್ಗಳು ಬರಬಹುದು ಅಥವಾ ಏನು ನಿಮಗೆ ಟ್ರಸ್ಟ್ ಇದೆ, ಸೊ ಇದ್ರ ಬಗ್ಗೆ ಹೇಳಕ್ ಹೋದ್ರೆ?
ಎಕ್ಸ್ಪೆಕ್ಟೇಷನ್ ಹರ್ಟ್ಸ್ ಅಂತ ಹೇಳ್ತಾರೆ. ಸೊ ತುಂಬ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ ಮಾಡ್ತಾ ಇಲ್ಲ ನಾನು. ನನಗೆ ಏನು ಬರುತ್ತೆ ಅದನ್ನ ನಾನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಲ್ಲಿ ರಿಸ್ ಸಾರಿ ನನಗೆ ಏನು ಬರುತ್ತೆ ಅದನ್ನು ತುಂಬ ಖುಷಿಯಲ್ಲಿ ರಿಸೀವ್ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ನಮ್ಮ ರಾಯರು ಏನು ಕೊಡ್ತಾರೆ ಅದನ್ನು ತಗೋತೀನಿ ಅಷ್ಟೆ.